ಎಲ್ಲರಿಗೆ ಸ್ವಾಗತ, ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೀರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ. ಈಗ ಗಂಟೆ ಎಷ್ಟು ಗಂಟೆ ಆಯಿತು? ಕರೆಕ್ಟ್ ಎರಡು ಮೂವತ್ತೈದು. ಮನೆಯಲ್ಲಿ ಯಾರಿದ್ದಾರೆ? ತಮ್ಮ ಇದ್ದಾನೆ, ತಮ್ಮನಿಗೆ ಸ್ವಲ್ಪ ಜ್ವರ, ಮತ್ತೆ ಚಿಕ್ಕ ತಮ್ಮ ಇದ್ದಾನೆ, ಅಮ್ಮ ಇದ್ದಾರೆ, ನಾನಿದ್ದೇನೆ. ನಮ್ಮ ಮನೆಯ ಜೂಲಿ ಉಂಟು, ಜಾನಿ ಉಂಟು. ಅದೇ ರೀತಿ ಒಳ್ಳೆ ರೀತಿಯಲ್ಲಿ ಪಿರಿ ಪಿರಿ ಮಳೆ ಬರ್ತುಂಟು. ಈಗ ಸ್ವಲ್ಪ ಮಳೆ ಜಾಸ್ತಿ ಆಯಿತು, ಆ ರೀತಿ ಮಳೆ ಬರ್ತುಂಟು. ಒಳ್ಳೆ ರೀತಿಯಲ್ಲಿ ಗ್ರೀನ್ ಆಗಿದೆ. ತುಳಿನಲ್ಲಿ ಹೇಳ್ಬೇಕಾದ್ರೆ ಎಡ್ಡೆ ಎಡ್ಡೆ ಪಚ್ಚೆ ಪಚ್ಚೆ ಆತನ ಆತು ಪೊರ್ಲುಂಡು ಪ್ರಕೃತಿ, ಆತು ಪೊರ್ಲುಂಡು, ಸೂಪರ್ ಅದುಂಡು. ಅಂಚನೆ ಎಡ್ಡೆ ಬರ್ಸ ಬತ್ತುಂಡು ಫ್ರೆಂಡ್ಸ್. ಒಂದು ಸೂಪರ್ ಒಯ್ಬಿರೋ ಒಂದು ಪ್ಲೇಸ್ ಆಗಿದೆ katapady ಅಂತ ಹೇಳ್ತಾರೆ. ಇದು ಎಲ್ಲಿರುವುದು ಹೇಳ್ತೇನೆ ಫ್ರೆಂಡ್ಸ್. ಇವತ್ತು ನಾವು katapady ಬಗ್ಗೆ ಮಾತಾಡೋ ಫ್ರೆಂಡ್ಸ್, ಬನ್ನಿ. Katapady ಯಲ್ಲಿ ಇರುವುದು ಭಾರತದ Karnataka ರಾಜ್ಯದ Udupi ಜಿಲ್ಲೆಯಲ್ಲಿ ಇರುವುದು. Udupi ಯಿಂದ ಸ್ವಲ್ಪ ದೂರದಲ್ಲಿ ಇರುವ ಒಂದು ಪ್ಲೇಸ್ ಆಗಿದೆ katapady ಗ್ರಾಮ. ಭಯಂಕರವಾಗಿ ಫೇಮಸ್ ಆಗಿರೋ ಒಂದು ಪ್ಲೇಸ್ ಆಗಿದೆ. Katapady ಯಲ್ಲಿ ಯಾವೆಲ್ಲ ಭಾಷೆ ಮಾತಾಡುತ್ತಾರೆ? ಮೈನಾಗಿ ತುಳು ಮಾತಾಡುತ್ತಾರೆ, kannada ಮಾತಾಡುತ್ತಾರೆ, ಕೊಂಕಣಿ ಮಾತಾಡುತ್ತಾರೆ, ಮತ್ತೆ ಬ್ಯಾರಿ ಭಾಷೆ ಮಾತಾಡುತ್ತಾರೆ. ಕೆಲವು ರೀತಿಯ ಭಾಷೆ ಮಾತಾಡೋ ಒಂದು ಪ್ಲೇಸ್ ಆಗಿದೆ katapady. ಸಮುದ್ರ ಮಟ್ಟದಿಂದ ಎಷ್ಟು ಎತ್ತರದಲ್ಲಿ ಉಂಟು? ಕೇವಲ ಹದಿನೆಂಟು ಮೀಟರ್ ಎತ್ತರದಲ್ಲಿ ಇರುವ ಒಂದು ಪ್ಲೇಸ್ ಆಗಿದೆ. Udupi ಯಿಂದ ಎಷ್ಟು ಕಿಲೋಮೀಟರ್ ದೂರದಲ್ಲಿ ಇರುವುದು? ಕೇವಲ ಏಳು ಕಿಲೋಮೀಟರ್ ದೂರದಲ್ಲಿ ಇರುವ ಒಂದು ಪ್ಲೇಸ್ ಆಗಿದೆ katapady. Katapady ಭಯಂಕರವಾಗಿ ಫೇಮಸ್ ಆಗಿರುವ ಒಂದು ಪ್ಲೇಸ್ ಆಗಿದೆ. Katapady ಎಷ್ಟು ಜನ ಇದ್ರೆ ಅಂತ ಆಯ್ ಅಂತ ಹೇಳಿ. Udupi ಯಲ್ಲಿ katapady ಕರೆಕ್ಟ್ ಲೊಕೇಶನ್ ಅಲ್ಲಿ ಮಟ್ಟು ಮತ್ತು ಶಂಕರಪುರ ಹೋಗುವ ರಸ್ತೆಯ ಜಂಕ್ಷನ್ ಅಲ್ಲಿ ಇರುವ ಒಂದು ಪ್ಲೇಸ್ ಆಗಿದೆ katapady. ಸಮುದ್ರ ಮಟ್ಟದಿಂದ ಎಷ್ಟು ಎತ್ತರದಲ್ಲಿ ಉಂಟು? ಕೇವಲ ಹದಿನೆಂಟು ಮೀಟರ್ ಎತ್ತರದಲ್ಲಿ ಇರುವ ಒಂದು ಒಯ್ಬಿರೋ ಒಂದು ಗ್ರಾಮ ಆಗಿದೆ. Katapady ಎಂಬ ಹೆಸರಿಗೆ ಒಂದು ಸ್ಟೋರಿ ಉಂಟು, ಚಿಕ್ಕ ಒಂದು ಸ್ಟೋರಿ ಉಂಟು. ಕಳೆದು ಹೋದ ಕುದುರೆ ಎಲ್ಲರಿಗೂ ಗೊತ್ತಿರಬಹುದು. ಅದನ್ನು ಕಟ್ಟಿ ಹಾಕಿದ ನಂತರ ಇದಕ್ಕೆ ಹೆಸರು ಬಂತು, katapady ಅಂತ ಹೆಸರು ಬಂತು. Katapady ಒಂದು ಸುಂದರವಾಗಿರುವ ಒಂದು ಗ್ರಾಮ ಆಗಿದೆ. ಗದ್ದೆ, ತೆಂಗು ಎಲ್ಲ ಹಚ್ಚ ಹಸಿರು ಆಗಿರುವ ಒಂದು ಗ್ರಾಮ ಆಗಿದೆ. ಅದೇ ರೀತಿ ಒಂದು ಕಡಲ ತೀರದಲ್ಲಿ ಇರುವ ಒಂದು ಪ್ಲೇಸ್ ಆಗಿದೆ katapady.
katapady ಯಾಕೆ ಫೇಮಸ್ ಅಂತ ಎಲ್ಲರಿಗೂ ಗೊತ್ತಿರ್ಬೋದು. ಇಲ್ಲಿ ಕಂಬಳ ಮತ್ತು ಮಲ್ಲಿಗೆಯ ಕೃಷಿ ಉಂಟಂತ ಕಾಣ್ತದೆ. ಎಷ್ಟು ಕರೆಕ್ಟ್ ಅಂತ ಗೊತ್ತಿಲ್ಲ, ನನಗೆ ಗೊತ್ತಿರೋ ಇನ್ಫಾರ್ಮೇಶನ್ ಶೇರ್ ಮಾಡಿದೆ. ನಮ್ಮೂರಿನಲ್ಲಿ ಬೆಳಿಗ್ಗೆ ಶುರುವಾಗಿದೆ, ಪಿರಿ ಪಿರಿ ಮಳೆ ಬರ್ತುಂಟು, ಒಳ್ಳೆ ರೀತಿಯಲ್ಲಿ ಮಳೆ ಬರ್ತುಂಟು. ಅದೇ ರೀತಿ katapadiಗೆ ಹತ್ತಿರದ ಸ್ಥಳಗಳು ಯಾವುದು? ಮೈನಾಗಿ Udupi, ಮಣಿಪಾಲ್, ಮಟ್ಟು, ಶಂಕರಪುರ ಕೆಲವು ರೀತಿಯ ಪ್ಲೇಸ್ ಹತ್ತಿರ ಇರುವ ಪ್ಲೇಸ್ ಆಗಿದೆ. ನಾನು ಈ ಗುಡ್ಡೆಯಾಗಿ ನಡೆದುಕೊಂಡು ಬರುವಾಗ ನನಗೊಂದು ವೆರೈಟಿ ಆದ ಒಂದು ಅಣಬೆ ಸಿಕ್ಕಿತು. ನೀವೇ ನೋಡಿ, ವಿಚಿತ್ರವಾದ, ನೀವೇ ನೋಡಿ ಮೀನಿನ ಬಲೆ ತರ ಉಂಟು. ನೀವೇ ನೋಡಿ, ಇದರ ಅಡಿಭಾಗದಲ್ಲಿ ಕಾಡು ಕೋಳಿ ಎಲ್ಲ ಇರ್ತದೆ. ಇದು ನಮ್ಮ ಮನೆಯ ಹತ್ತಿರ ಇರುವ ಒಂದು ಬಲ್ಲೆ ಆಗಿದೆ. ಅದೇ ರೀತಿ ಇದು ನೋಡಿ ಅಂತ, ಇದೊಂದು ಅಣಬೆ ನೋಡಿ, ಇದು ವಿಷ ಆಗಿರ್ಬೋದು. ಇದೊಂದು ಅಣಬೆ ನೋಡಿ, ಒಳ್ಳೆ ನಾನು ನೋಡಿದೆ, ಅದಕ್ಕೆ ನಿಮಗೆ ತೋರಿಸಿದೆ ಅಷ್ಟೇ. ಅದೇ ರೀತಿ ಇವತ್ತೊಂದು ಸಣ್ಣ ಒಂದು ಎಕ್ಸ್ಪ್ಲೋರಿಂಗ್ ವಿಡಿಯೋ, ಮಿನಿ ಒಂದು ಇನ್ಫಾರ್ಮೇಶನ್ ವ್ಲಾಗ್. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಅಲ್ಲಿವರೆಗೆ ಎಲ್ಲರಿಗೆ ಬೈ.